ಈಗಾಗಲೇ ಜಿಲ್ಲಾಧ್ಯಕ್ಷರು ಹೇಳಿದಂಥ ವಿಚಾರದ ಬಗ್ಗೆ ಒಂದು ಜನಪ್ರತಿನಿಧಿಯಾಗಿ ಇನ್ನಷ್ಟು ಅದರ ಬಗ್ಗೆ ಮಾಧ್ಯಮದ ಮುಖಾಂತರ ಜನರಿಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಉಸ್ತುವಾರಿ ಸಚಿವರು ನಡೆಸಬೇಕಾದಂಥ ಸಭೆಯನ್ನು ಮಾನ್ಯ ಸ್ಪೀಕರ್ ಅವರು ನಡೆಸ್ತಾ ಇದ್ದಾರೆ. ಆ ಸಭೆಯಲ್ಲಿ ಭಾಗವಹಿಸಿಕೊಂಡು ನಾನು ಈ ಪತ್ರಿಕಾಗೋಷ್ಠಿ ಮುಂಚಿತವಾಗಿ ನಿಗದಿಯಾದಂಥ ಪತ್ರಿಕಾಗೋಷ್ಠಿ ಕಾರಣ ಇಲ್ಲಿ ಬಂದಿದ್ದೇನೆ. ಭಾಳ ಆಶ್ಚರ್ಯ ಏನಂತ ಕೇಳಿದ್ರೆ, ನಿನ್ನೆ ನಮಗೆ ಸಾಯಂಕಾಲ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕರೆ ಬರುತ್ತೆ, ನಾಳೆ ಸಭೆ ಇದೆ ಅಂತ ಹೇಳಿ. ತುರ್ತಾಗಿ ಒಂದು ಇಂಥ ಸಭೆಗಳಿಗೆ ಒಂದು ವಾರ 10 ದಿವಸದ ಮುಂಚಿತವಾಗಿ ಶಾಸಕರುಗಳಿಗೆ ಮತ್ತು ಎಲ್ಲ ಜಾತಿ ಸಮುದಾಯದವರಿಗೆ ಅಧಿಕೃತವಾದ ದಾಖಲೆಯನ್ನು ಕೊಟ್ಟು ಸಭೆಯನ್ನು ನಡೆಸಬೇಕಾದಂಥದ್ದು ಇದೆ. ಇದು ಸಣ್ಣ ಕೆಲಸ ಅಲ್ಲ. ಇದು ಸಹ ಮಾಡುವಂಥ ರೀತಿ ನೋಡಿದರೆ ಕಾಂಗ್ರೆಸ್ ಸರ್ಕಾರದ ಏನೋ ಸಿದ್ದರಾಮಯ್ಯರ ಏನೋ ಹಿಡನ್ ಎಜೆಂಡಾ ಇದರಲ್ಲಿ ಇದೆ ಅಂತ ಹೇಳೋದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಾರಂಭದಲ್ಲಿ ಒಂದು ಮಾತು ಹೇಳಬೇಕು ಅಂತ ಹೇಳಿದರೆ, ಒಂದು ಸ್ಪೀಕರ್ ಆದವರು ಅವರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಆ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಳ್ಳುವವರು. ಅವರು ಯಾವುದೇ ಕರ್ನಾಟಕದ ಸರ್ಕಾರದ ಯಾವುದೇ ಈ ರೀತಿಯ ಕಾರ್ಯಕ್ರಮಗಳು, ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಅಧಿಕಾರಗಳು ಇರಲಿಲ್ಲ. ಇರಲಿಲ್ಲ ಅಂದರೆ ಅವರು ಸರ್ವತೋಮುಖವಾಗಿ ಅವರಿಗೆ ಅಧಿಕಾರ ಇರಬಹುದು. ಆದರೆ ಕಳೆದ 75 ವರ್ಷಗಳಲ್ಲಿ ಯಾವುದೇ ಸ್ಪೀಕರ್ ಈ ಹಂತಕ್ಕಿಳಿಲಿಲ್ಲ. ಅವರು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾತಾಡಿಸ್ಲಿಕ್ಕೂ ಹೋಗ್ತಾರೆ, ಕೆಂಪು ಕಲ್ಲು ಅಂದರೂ ಮಾತಾಡ್ತಾರೆ, ಇವತ್ತು ಜನಗಣತಿಯ ಈ ಸಭೆಯನ್ನು ಮಾಡ್ತಾರೆ. ಯಾರೂ ಮಾತಾಡೋದಿಲ್ಲ, ಯಾರೂ ಕೇಳೋದಿಲ್ಲ, ಸಾರ್ವಜನಿಕರು ಮಾತಾಡೋದಿಲ್ಲ, ನಾವು ಮಾತಾಡೋದಿಲ್ಲ ಅಂತ ಹೇಳುವಂಥ ಪ್ರಶ್ನೆ ಆಗಬಾರ್ದು. ಅವರು ಮಾಡುವಂಥ ತಪ್ಪನ್ನು ನಮ್ಮ ಜಿಲ್ಲೆಯವರಾದರೂ ಕೂಡ ಅವರು ಈ ರೀತಿ ತಪ್ಪನ್ನು ಮಾಡಿ ನಮ್ಮ ಜಿಲ್ಲೆಯ ಗೌರವಕ್ಕೆ ಚ್ಯುತಿ ಬರಬಾರ್ದು. ಈ ಹಿಂದೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ರಮೇಶ್ ಕುಮಾರ್ ಅವರು, ಈ ಹತ್ತಾರು ಬೋಪಯ್ಯ ಅವರು, ಕೋಳಿವಾಡ ಅವರು, ಇಂಥವರೆಲ್ಲ ಸ್ಪೀಕರ್ ನೋಡಿದೆವು ನಾವು. ಅವರವರ ಜಿಲ್ಲೆಯ ಅವರು ನಮ್ಮ ರಾಜ್ಯದ ಗೌರವ ಘನತೆಯನ್ನು ಕಾಪಾಡಿಸ್ಕೊಂಡು ಬಂದಿದ್ದಾರೆ. ಇವರು ಕಾಪಾಡ್ಕೊಳ್ಬೇಕಾದಂಥ ಸ್ಥಾನದಲ್ಲಿ ಕೂತ್ಕೊಂಡು ಕಾಪಾಡದೆ ನಾನೆಲ್ಲವೂ ಮಾಡಿದೆ. ಯಾಕಂದರೆ ಅವರು ದಿನೇಶ್ ಗುಂಡೂರಾವ್ ಅವರನ್ನು ಉಸ್ತುವಾರಿ ಸಚಿವರು ಮಾಡಲಿಕ್ಕೆ ಅವಕಾಶಗಳು ಕೊಟ್ಟದ್ದೇ ಯಾಕಂತ ಹೇಳಿದ್ರೆ, ದಿನೇಶ್ ಗುಂಡೂರಾವ್ ಅವರು ಬರದೇ ಇದ್ದಾಗ ಸರ್ಕಾರವನ್ನು ನಾನೇ ನಡೆಸಬೇಕು ಸ್ಪೀಕರ್ ಆಗಿ ಅಂತ ಹೇಳುವಂಥ ಮಾನಸಿಕತೆ ಇರ್ಬೋದು. ಎಸ್, ಅವರ ಎಜೆಂಡಾ. ನಾನು ಹೇಳೋದು, ನೀವು ಅವರು ಈ ಸ್ಥಾನದಲ್ಲಿ ಕೂತ್ಕೊಂಡು ಈ ಕೆಲಸ ಮಾಡೋದಕ್ಕಿಂತ ದಿನೇಶ್ ಗುಂಡೂರಾವ್ ಅವರನ್ನು ಸ್ಪೀಕರ್ ಮಾಡಿ ಇವರಾದರೂ ಮಂತ್ರಿಗಳಾದರೂ ತೊಂದರೆ ಇಲ್ಲ, ಅದಾದರೂ ಮಾಡಿಕೊಳ್ಳಿ, ಅವಾಗ ಆ ಸ್ಥಾನಕ್ಕೆ ಗೌರವ ಕೊಡಿ. ಇದೇನೋ ಆಗ್ತಾ ಇದೆ ಅಂತೇಳಿ ಸುದ್ದಿ ಕೇಳ್ತಾ ಬಂದಿದೆ, ಅದಕ್ಕಾಗಿ ಮಾಡ್ತಾರೋ ಅಂತ ಹೇಳೋದು ಗೊತ್ತಿಲ್ಲ. ಇದು ಒಂದನೇ ಭಾಗ.